ಕಳೆದ ಕೆಲವು ತಿಂಗಳುಗಳಿಂದ ಟಾಲಿವುಡ್ ಸಿನಿ ರಂಗ ಬೇಡದ ವಿಚಾರಗಳಿಗೇನೆ ಸುದ್ದಿಯಾಗ್ತಿದೆ. ಅನೇಕ ವಿವಾದಗಳಿಂದಲೇ ಸಾಕಷ್ಟು ಟೀಕೆಗೆ ಗುರಿಯಾಗ್ತಾ ಇದೆ. ಪ್ರಮುಖವಾಗಿ ಟಾಲಿವುಡ್ನ ಹಿರಿಯ ನಟ ಅಕ್ಕಿನೇನಿ ನಾಗಾರ್ಜುನ ಅವರ ಎನ್ ಕನ್ವೆನ್ಷನ್ ಹಾಲ್ ಒತ್ತುವರಿ ತೆರವು ಕಾರ್ಯಾಚರಣೆ ಇರಬಹುದು, ಹಿರಿಯ ನಟ ಮೋಹನ್ ಬಾಬು ಪುತ್ರರ ಕೌಟುಂಬಿಕ ಕಲಹ, ಹಾಗೆಯೇ ಮಾಧ್ಯಮದ ಮೇಲೆ ಮೋಹನ್ ಬಾಬು ಹಲ್ಲೆಗೆ ಯತ್ನವನ್ನ ಪಟ್ಟಿದ್ದು, ನಂತರ ಪುಷ್ಪ ಟೂ ಚಿತ್ರದ ಕಾಲ್ತುಳಿತ ಪ್ರಕರಣ ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಈಡು ಮಾಡಿಕೊಟ್ಟಿದೆ. ಇದೆಲ್ಲದರ ಜೊತೆ ಜೊತೆಗೆ ಟಾಲಿವುಡ್ ಚಿತ್ರರಂಗದಲ್ಲಿ ಆಗ್ತಾ ಇರುವಂತಹ ಈ ಬೆಳವಣಿಗೆಗಳ ಕುರಿತು ಸ್ಟಾರ್ ಜ್ಯೋತಿಷಿ ಅಂತಾನೆ ಖ್ಯಾತಿಯನ್ನ ಪಡೆದಿರುವ ವೇಣುಸ್ವಾಮಿಯವರು ಸ್ಫೋಟಕ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ತಮ್ಮಿಂದಲೇ ತೆಲುಗು ಚಿತ್ರರಂಗಕ್ಕೆ ಈ ರೀತಿಯ ಪರಿಸ್ಥಿತಿ ಬಂದಿದೆ, ತೆಲುಗು ಚಿತ್ರರಂಗದ ಈ ಗತಿಗೆ ನನ್ನ ಶಾಪವೇ ಕಾರಣ ಅಂತ ಹೇಳಿ ಜ್ಯೋತಿಷಿ ವೇಣುಸ್ವಾಮಿ ಹೇಳಿದ್ದಾರೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ ವೇಣುಸ್ವಾಮಿ, ತೆಲುಗು ಚಿತ್ರರಂಗ ಮತ್ತು ಕೆಲ ಸ್ಟಾರ್ ನಟರ ಅಭಿಮಾನಿಗಳು ತಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ಟೀಕಿಸಿದ್ರು, ಹೀಯಾಳಿಸಿದ್ರು, ಟ್ರೋಲ್ ಮಾಡಿದ್ರು. ಇದರಿಂದ ನನಗೆ ತುಂಬ ನೋವುಂಟಾಗಿತ್ತು. ಹೀಗಾಗಿ ನನ್ನ ಶಾಪದಿಂದಾಗಿಯೇ ತೆಲುಗು ಚಿತ್ರರಂಗಕ್ಕೆ ಇವತ್ತು ಈ ರೀತಿಯ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ದಾರೆ ವೇಣುಸ್ವಾಮಿ. ಈ ಹಿಂದೆಯೇ ನಾನು ಅನೇಕ ವಿಚಾರಗಳ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದೆ. ತೆಲುಗು ಚಿತ್ರರಂಗಕ್ಕೆ ಮುಂದೊಂದು ದಿನ ಈ ಗತಿ ಬರುತ್ತೆ ಅಂತ ಹೇಳಿದ್ದೆ, ಅದು ಈಗ ಆಗಿದೆ ಎಂದಿದ್ದಾರೆ ವೇಣುಸ್ವಾಮಿ. ಇನ್ನು ಇದೇ ಸಂದರ್ಶನದಲ್ಲಿ ಮತ್ತೊಂದು ಸ್ಫೋಟಕ ವಿಚಾರವನ್ನ ವೇಣುಸ್ವಾಮಿ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ ಅಲ್ಲು ಅರ್ಜುನ್ ಅವರ ಕುರಿತು. ಈಗಾಗಲೇ ಸಂಧ್ಯಾ ಥಿಯೇಟರ್ನ ಕಾಲ್ತುಳಿತ ಪ್ರಕರಣದಲ್ಲಿ ನಟ ಅಲ್ಲು ಅರ್ಜುನ್ ಒಂದು ದಿನ ಜೈಲು ಪಾಲಾಗಿ ಮಧ್ಯಂತರ ಜಾಮೀನನ್ನ ಪಡೆದು ಹೊರಗಿದ್ದಾರೆ. ಇನ್ನೂ ಕೂಡ ಆ ಸಂಕಷ್ಟ ಅಲ್ಲು ಅರ್ಜುನ್ಗೆ ದೂರವಾಗಿಲ್ಲ. ಇದೀಗ ವೇಣುಸ್ವಾಮಿ ಅಲ್ಲು ಅರ್ಜುನ್ ಬಗ್ಗೆ ಮಾತನಾಡಿ, ಅಲ್ಲು ಅರ್ಜುನ್ ಅವರಿಗೆ ರಾಜಯೋಗ ನಡೀತಾ ಇದೆ. ಕಳೆದ ಕೆಲ ವರ್ಷಗಳಿಂದಲೂ ಕೂಡ ರಾಜಯೋಗ ಇದ್ದು ಮುಂದಿನ ವರ್ಷಗಳು ಕೂಡ ಅವರಿಗೆ ಬಹಳ ಚೆನ್ನಾಗಿ ಇರುತ್ತೆ. ಅವರು ಭವಿಷ್ಯದಲ್ಲಿ ರಾಜ್ಯದ ಸಿಎಂ ಆಗುವ ಯೋಗವನ್ನ ಹೊಂದಿದ್ದಾರೆ ಅಂತ ಹೇಳಿದ್ದಾರೆ ವೇಣುಸ್ವಾಮಿ. ಇನ್ನು ಈ ಹಿಂದೆ ವೇಣುಸ್ವಾಮಿ ತೆಲುಗು ಚಿತ್ರರಂಗದ ಯಾವ್ಯಾವ ನಟ ನಟಿಯರ ಬಗ್ಗೆ ಮತ್ತು ಆಂಧ್ರ ತೆಲಂಗಾಣದ ರಾಜಕೀಯ ರಂಗದ ಬಗ್ಗೆ ಏನ್ ಹೇಳಿದ್ರು ಅನ್ನೋದನ್ನ ನೋಡೋದಾದ್ರೆ, ಪ್ರಮುಖವಾಗಿ ನಾಗಚೈತನ್ಯ ಮತ್ತು ಸಮಂತ ಡಿವೋರ್ಸ್ ಪಡೆದುಕೊಳ್ತಾರೆ ಅಂತ ವೇಣುಸ್ವಾಮಿ ಹೇಳಿದ್ರು. ಅವರ ಮಾತಿನಂತೆ ಯಾವಾಗ ನಾಗಚೈತನ್ಯ ಮತ್ತು ಸಮಂತ ವಿಚ್ಛೇದನ ಆಯಿತು, ಸಾಮಾಜಿಕ ಜಾಲತಾಣದಲ್ಲಿ ವೇಣುಸ್ವಾಮಿಯವರು ತಮ್ಮ ಜನಪ್ರಿಯತೆಯನ್ನ ಹೆಚ್ಚಿಸಿಕೊಂಡ್ರು. ಹಾಗೆಯೇ ಪ್ರಭಾಸ್ ಅವರ ಆದಿಪುರುಷ್ ಮತ್ತು ರಾಧೇಶ್ಯಾಮ್ ಬಗ್ಗೆಯೂ ಕೂಡ ವೇಣುಸ್ವಾಮಿ ಭವಿಷ್ಯವನ್ನ ನುಡಿದಿದ್ರು. ಆ ಎರಡೂ ಚಿತ್ರಗಳು ಕೂಡ ಪ್ರಭಾಸ್ ಅವರ ಕೈ ಹಿಡಿಯಲಿಲ್ಲ. ಇನ್ನು ನಾಗಚೈತನ್ಯ ಮತ್ತು ಶೋಭಿತಾ ಅವರ ಮದುವೆ ವಿಚಾರ ಮುನ್ನೆಲೆಗೆ ಬಂದಾಗ ವೇಣುಸ್ವಾಮಿಯವರು ಈ ಜೋಡಿಯೂ ಕೂಡ ಹೆಚ್ಚು ದಿನ ಒಟ್ಟಿಗೆ ಬಾಳೋದಿಲ್ಲ, ಇವರ ನಡುವೆ ಕೂಡ ಬಿರುಕು ಮೂಡುತ್ತೆ, ಇವರು ಕೂಡ ವಿಚ್ಛೇದನವನ್ನ ಪಡಿತಾರೆ, ಅದಕ್ಕೂ ಕೂಡ ಒಂದು ಹೆಣ್ಣು ಕಾರಣಳಾಗ್ತಾಳೆ ಅಂತ ಹೇಳಿದ್ರು. ಇದಾದ್ಮೇಲೆ ವೇಣುಸ್ವಾಮಿಯವರ ವಿರುದ್ಧ ತೆಲುಗು ಚಿತ್ರರಂಗದಲ್ಲಿ ಆಕ್ರೋಶ ಹೆಚ್ಚಾಗಿತ್ತು. ಅವರ ವಿರುದ್ಧ ದೂರು ಕೂಡ ದಾಖಲಾಗಿತ್ತು. ಜೈಲಿಗೆ ಕಳಿಸುವಂತಹ ಪ್ರಯತ್ನಗಳು ಕೂಡ ನಡೆದಿದ್ವು. ಇನ್ನು ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ತೆಲಂಗಾಣ ಮತ್ತು ಆಂಧ್ರ ವಿಧಾನಸಭೆಯ ಚುನಾವಣೆಯ ಕುರಿತು ವೇಣುಸ್ವಾಮಿಯವರು ನುಡಿದಿದ್ದ ಭವಿಷ್ಯ ಸುಳ್ಳಾಗಿತ್ತು.
ಜಗನ್ ವಿಚಾರದಲ್ಲಿ ವೇಣುಸ್ವಾಮಿಯವರು ಹೇಳಿದಂತಹ ಭವಿಷ್ಯ ಸುಳ್ಳಾಗ್ತಾ ಇದ್ದ ಹಾಗೆ ಅನೇಕರು ವೇಣುಸ್ವಾಮಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದೇನಪ್ಪಾ ಅಂದ್ರೆ, ಆಂಧ್ರ ವಿಧಾನಸಭಾ ಚುನಾವಣೆಯಲ್ಲಿ ವೈಎಸ್ಆರ್ಸಿಪಿ ಪಕ್ಷದ ಜಗನ್ಮೋಹನ್ ರೆಡ್ಡಿ ಗೆದ್ದೇ ಗೆಲ್ತಾರೆ ಮತ್ತೆ ಸಿಎಂ ಆಗ್ತಾರೆ ಅಂತ ಹೇಳಿದ್ರು. ಆದರೆ ಅದು ನಿಜವಾಗಲಿಲ್ಲ. ನಂತರ ವೇಣುಸ್ವಾಮಿಯವರ ಭವಿಷ್ಯಕ್ಕೆ ಮತ್ತು ಅವರ ಮಾತಿಗೆ ಹೆಚ್ಚಿನ ಮನ್ನಣೆ ಸಿಗದೆ ಅನೇಕರು ವೇಣುಸ್ವಾಮಿಯವರನ್ನ ನಿರಂತರವಾಗಿ ಟ್ರೋಲ್ ಮಾಡ್ತಾ ಹೀಯಾಳಿಸ್ತಾ ಇದ್ರು. ಇದೆಲ್ಲದರಿಂದ ನೊಂದಿರುವಂತಹ ವೇಣುಸ್ವಾಮಿ ಇದೀಗ ತೆಲುಗು ಚಿತ್ರರಂಗಕ್ಕೆ ಬಂದೊದಗಿರುವಂತಹ ಕೆಟ್ಟ ಪರಿಸ್ಥಿತಿಯ ಕುರಿತು ಮಾತನಾಡಿ ತಮ್ಮ ಶಾಪವೇ ಇದಕ್ಕೆಲ್ಲ ಕಾರಣ ಎಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ.